ತೆಂಗಿನ ಮರಕ್ಕೆ ಸಿಡಿಲು ಬಡಿದು ಬೆಂಕಿ ಹೊತ್ತಿ ಅರಿ ಉರಿಯುತ್ತಿರುವಂತಹ ಘಟನೆ ಚಳ್ಳಕೆರೆ ತಾಲೂಕಿನ ಬೂದಿಹಳ್ಳಿ ಗ್ರಾಮದಲ್ಲಿ ಮಂಗಳವಾರ ಸಂಜೆ ಆರು ಗಂಟೆ ನಲವತ್ತು ನಿಮಿಷಕ್ಕೆ ಘಟನೆ ಜರುಗಿದೆ. ಚಳ್ಳಕೆರೆ ತಾಲೂಕಿನ ಬೂದಿಹಳ್ಳಿ ಗ್ರಾಮದ ರಾಜು ಎಂಬುವರ ತೋಟದ ತೆಂಗಿನ ಮರಕ್ಕೆ ಸಿಡಿಲು ಬಡಿದ ಪರಿಣಾಮ ತೆಂಗಿನ ಮರಕ್ಕೆ ಬೆಂಕಿ ಹತ್ತಿಕೊಂಡು ಉರಿಯುತ್ತಿದೆ. ಇನ್ನು ಚಳ್ಳಕೆರೆ ತಾಲೂಕಿನಲ್ಲಿ ಗಾಳಿ ಸಹಿತ ಗುಡುಗು ಸಿಡಿಲು ಮಂಗಳವಾರ ಸಂಜೆ ಆರಂಭವಾದಂತಹ ಸಂದರ್ಭದಲ್ಲಿ ಬೂದಿಹಳ್ಳಿ ಗ್ರಾಮದಲ್ಲಿ ರೈತ ರಾಜು ಎಂಬುವರ ತೋಟದ ತೆಂಗಿನ ಮರಕ್ಕೆ ಸಿಡಿಲು ಬಡಿದು ಬೆಂಕಿ ಹೊತ್ತಿ ಉರಿಯುತ್ತಿದೆ.
ಬಂಡೆ ತಗ ಬಂದಿ ಮಮ್ಮ ಹೊಡಿಯಲ್ಲ ಹೊಡಿತು ಸಿಡ್ಲು.
ಹಾಂ ಹಾಂ ಹಾಂ.
ನಮ್ಮಪ್ಪ ನೋಡ್ಕೊಂಡ ನಾನು ತೆಂಗಿನ ಮರ
ಅಷ್ಟೇ.
ಹ್ಞೂ.
ನೋಡು.
ಇದ್ರ ಕತೆ ಬಿದ್ದವತ್ ಮರ ಇದು.